ಮೈಸೂರಿನ ಡಾ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಕಲೆಗಳ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವ ಎರಡು ದಿನಗಳ ಪ್ರದರ್ಶನ ಮತ್ತು ಮಾಧ್ಯಮ ಸಾಂಸ್ಕೃತಿಕ ದೃಷ್ಟಿಕೋನಗಳ ಸಮ್ಮೇಳನಕ್ಕೆ ಹಿರಿಯ ಸಂಗೀತ ನಿರ್ದೇಶಕ ಹಂಸಲೇಖ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟೆ, ವಾಲ್ತಲಂ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಗೌರಿ ವಿಜಯಶಂಕರ್, ಸಂಗೀತ ವಿಶ್ವವಿದ್ಯಾಲಯದ ಕುಲಸಚಿವರಾದ ರೇಖಾ ಕೆಎಸ್, ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಬಿಕೆ ರವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಾನು ವಿಸ್ತಾರವನ್ನು ಮತ್ತು ಅದರ ದೀರ್ಘಕಾಲಿಕ ಪರಿಣಾಮ.
ಅವರ ಸಾಧನೆ ಐವತ್ತು ವರ್ಷ ಆ ಗುರು ಪರಂಪರೆ, ಆ ತನ್ಮಯತೆ, ಇದೆಲ್ಲ ಒಬ್ಬ ವಿದ್ಯಾರ್ಥಿ ಬರೆದ ಒಂದು ಜೀವನ ಬರೀ
ಬಳಿಕ ಹಂಸಲೇಖ, ಗಂಗೂಬಾಯಿ ಹಾನಗಲ್ ಅವರು ಐವತ್ತು ವರ್ಷಗಳ ಕಾಲ ಗುರು ಪರಂಪರೆಯ ಮೂಲಕ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ವಿದ್ಯಾರ್ಥಿಗಳು ಅವರ ಸಾಧನೆ ಮನಗಂಡು ಸಂಗೀತ ಕ್ಷೇತ್ರದಲ್ಲಿ ಯಶಸ್ಸು ಪಡೆಯಬೇಕು.
ಅಂತಹ ಹಿಮಾಲಯವನ್ನು ಒಟ್ಟಿಗೆ ಕಲ್ಪಿಸಿಕೊಳ್ಳೋದು ಸಾಧ್ಯವಿಲ್ಲ, ಇಂಪಾಸಿಬಲ್.
ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಕಲೆಗಳ ವಿಶ್ವವಿದ್ಯಾಲಯ ಬುಡಕಟ್ಟು ಕಲೆಗಳ ಪ್ರದರ್ಶನಕ್ಕೂ ವೇದಿಕೆ ಕಲ್ಪಿಸಿಕೊಟ್ಟಿರುವುದು ಶ್ಲಾಘನೀಯ ಎಂದರು.
ಆದರೆ ಆ ಹಿಮಾಲಯದ ಮಂಜು ಕರಗಿ ಕರಗಿ ನೀರಾಗಿ, ಗಂಗೆಯಾಗಿ, ಗಂಗಾಬಾಯಿಯಾಗಿ ಮೈಸೂರಲ್ಲಿ ಹರಿತಾ ಇರೋದ್ರಿಂದ ಎಲ್ಲರ ಬಾಯಿಗೂ ಒಂದಷ್ಟು ತಂಪು, ಇಂಪು, ಬೆಪ್ಪು ಎಂದು ಸಿಗ್ತಾ ಇದೆ.